ಕೊಡೋದು ಅಂತಿದೆಯಲ್ಲ, ಅದು ವ್ಯಾಪಾರ ಅಲ್ಲ. ಈಗ ಮನುಷ್ಯ ಬದುಕಬೇಕಾದ್ರೆ ಕೊಡದೆ ಬದುಕೋಕ್ಕಾಗಲ್ಲ. ಕೊಡೋದು ಅನ್ನೋದು ನನ್ನ ಜೀವನ ಭದ್ರತೆಗೊಂದು ಕಾರಣ. ಒಂದು ತಮಾಷೆ ಘಟನೆ ಹೇಳಬೇಕು ನಿಮಗೆ. ನಾನು ಬಹಳ ವರ್ಷ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದೆ Bangalore ಲ್ಲಿ, ಹದಿನಾರು ವರ್ಷ ಇದ್ದೆ ಪ್ರಿನ್ಸಿಪಲ್ ಅಂತ. ನನ್ನ ಕಾಲೇಜ್ ಲೆಕ್ಚರರ್ಸ್ ನನ್ನ ಮೇಲೆ ತುಂಬ ಪ್ರೀತಿ ಇತ್ತು, ನನಗೂ ಅವ್ರ ಬಗ್ಗೆ ತುಂಬ ಪ್ರೀತಿ. ಒಂದು ದಿವಸ ಒಬ್ಬ ಲೆಕ್ಚರರ್ ಬಂದು, ನಮ್ಮ ಮನೆಗೆ ಬರ್ಬೇಕು ಸರ್ ನೀವು ಅಂದರು. ಬರ್ತೇನಮ್ಮ ಅಂತ ಹೇಳಿದೆ. ಇಡೀ ವರ್ಷ ಹೋಗೋಕ್ಕಾಗಲಿಲ್ಲ ಆಕೆ ಮನೆಗೆ. ರಜೆ ಮುಗಿಯೋಕೆ ಬಂತಲ್ಲ ಕಾಲೇಜ್, ಮತ್ತೆ ಮುಂದೆ ಶುರು ಆಗ್ತದೆ. ಗಂಡ ಹೆಂಡತಿ ನನ್ನ ಮನೆಗೆ ಬಂದರು. ಸರ್ ಈ ಭಾನುವಾರ ನಮ್ಮ ಮನೆಗೆ ಬರ್ಬೇಕು ಸರ್ ನೀವು, ಹೋದ ವರ್ಷ ಆಗಿಲ್ಲ, ಈ ಸಲ ಬರ್ಬೇಕು ಸರ್. ಆಯ್ತಮ್ಮ ಬರ್ತೀನಿ, ಡೈರಿಯಲ್ಲಿ ಹಾಕ್ಕೊಂಡೆ ಬಂದೇ ಬರ್ತೀನಿ ಅಂತ. ಬೆಳಗ್ಗೆ ಅವ್ರ ಮನೆಗೆ ಹೋದೆ, ಸುಮಾರು ಒಂಬತ್ತು ಗಂಟೆಗೆ ಅವ್ರ ಮನೆಗೆ ಹೋದೆ ಭಾನುವಾರ. ನಿಮ್ಮ ಕಣ್ಮುಂದೆ ಅಗೆ ಚಿತ್ರ ಬರಬೇಕು. ಅವ್ರು ತುಂಬ ಪ್ರೀತಿಯಿಂದ ಪ್ರಿನ್ಸಿಪಾಲ್ರು ಮೊದಲೇ ಸಲ ಮನೆಗೆ ಬಂದಿದ್ದಾರೆ ಅಂತ ಕರೆದು ಕೂಡಿಸಿದ್ರು ನನ್ನ. ಅವ್ರಿಗಿಬ್ಬರು ಮಕ್ಕಳು, ಗಂಡ ಹೆಂಡತಿ ಇಬ್ಬರು ಮಕ್ಕಳು. ಮೊದಲೇ ಹುಡುಗ ಸುಮಾರು ಹನ್ನೊಂದು ವರ್ಷದವನು, ಎರಡನೇದವನು ಸುಮಾರು ಏಳುವರೆ ಎಂಟು ವರ್ಷ ಇರಬೇಕು. ಸಾಮಾನ್ಯವಾಗಿ ಹೆಂಗಿರ್ತದೆ ಅಂದರೆ, ಮೊದಲಿನ ಮಗು ದೊಡ್ಡ ಮಕ್ಕಳು ಇರ್ತಾವಲ್ಲ, ಸ್ವಲ್ಪ ಭಯಭಕ್ತಿ ಇರ್ತದೆ, ಅಪ್ಪ ಅಮ್ಮನ ಮಾತು ಕೇಳ್ತಾವೆ. ಎರಡನೇ ಸ್ವಲ್ಪ ಉಪದ್ವ್ಯಾಪಿ ಇರ್ತದೆ ಯಾವಾಗಲೂ. ಅದು ಆಗೋದು ಹೆಂಗೆ, ಯಾಕಂದರೆ ದೊಡ್ಡ ಮಗು ಅಪ್ಪ ಅಮ್ಮನ ನೋಡ್ಕೊಂಡು ಬೆಳೀತದೆ, ಪಿಕ್ಸಪ್ ಅಡಲ್ಟ್ ಬಿಹೇವಿಯರ್. ಎರಡನೇದಕ್ಕೂ ಅಣ್ಣ ಅಕ್ಕ ಇದ್ದಾರಲ್ಲ ಮನೇಲಿ, ಅವಾಗೊಂದು ಇನ್ಶೂರೆನ್ಸ್ ಇದೆ, ಏನು ಗಲಾಟೆ ಆದರೂ ಅಕ್ಕನಿಗೆ ಅಣ್ಣನಿಗೆ ಹೊಡೆತ ಬೀಳುತ್ತೆ ಹೊರತು ನನಗೇನು ಬೀಳಲ್ಲ ಅಂತ ಒಂದು ಇನ್ಶೂರೆನ್ಸ್ ಇರುತ್ತೆ. ಹೀಗಾಗಿ ಎರಡನೇ ಮಕ್ಕಳು ಸ್ವಲ್ಪ ಮಿಸ್ಯೂಸ್ ಇರ್ತಾರೆ. ಆ ಮೊದಲೇದವನು ಬಂದ, ಪಕ್ಕ ಟ್ಯೂಷನ್ ಆಗಿದೆ ಅಂತ ಗೊತ್ತಾಯಿತು, ಕೈ ಮುಗ್ದ, ಸರ್ thank you sir, ಮನೆಗೆ ಬಂದ್ರಿ ಸಂತೋಷ ಆಯಿತು ಸರ್ ಅಂತ ಹೋದ. ಅದು ಪ್ಲ್ಯಾಂಡ್ ಸ್ಪೀಚ್. ಅದು ಒಂದು ನಾಲ್ಕು ನಿಮಿಷಕ್ಕೆ ಅವ್ನು ಎರಡನೇದವನು ಬಂದ ನೋಡಿ. ಅವನು ನೋಡಿದ್ರೆ ಚಂದ, ಅವನು ತಲೆಯೆಲ್ಲ ಕೆದರ್ಕೊಂಡಿದ್ದಾನೆ, ಒಂದು ಹಾಫ್ ಶರ್ಟು ಟೀ ಶರ್ಟ್ ಹಾಕ್ಕೊಂಡಿದ್ದಾನೆ, ಆ ಎರಡೂ ಪೈ ಪ್ಯಾಂಟಿನ ಶರ್ಟಲ್ಲಿ ಕೈ ಹಾಕ್ಕೊಂಡು ಬಂದ. ನಾನು ಹಿಂಗೆ ನೋಡ್ತಾ ನಿಂತ್ಕೊಂಡ. ಯಾರೋ ಹಿಂಗೆ ಮೂರ್ನಾಲ್ಕು ನಿಮಿಷ ನೋಡಿದ್ರೆ ಮುಜುಗರ ಆಗತ್ತಲ್ಲ, ಯಾಕೋ ಏನು ನೋಡ್ತಾ ಇದೆಯೋ ಅಂತ ಕೇಳಿದೆ. ಹತ್ತಿರ ಬಂದ, ನೀವೇನ ಪ್ರಿನ್ಸಿಪಾಲು ಅಂದ. ಹೌದಪ್ಪ ನಾನೇ ಪ್ರಿನ್ಸಿಪಾಲು ಅಂದೆ. ಪಾಪ ಅವ್ರ ತಾಯಿ ಒಳಗೆ ಬಾರೋ ಒಳಗೆ ಬಾರೋ ಅಂತ ಕರಿತಾ ಇದ್ದಾರೆ ಅವರು. ಇವನು ಸುಮ್ಮನಿರು ಅಂದ, ಆಕೆಗೆ ಸುಮ್ಮನಿರು ಅಂದ. ನಾನು ಹತ್ತಿರ ಬಂದ, ಇನ್ನು ನಿಮ್ಮ ಮನೆ ಬಾತ್ರೂಮಲ್ಲಿ ಶವರ್ ಇದೆಯಾ ಅಂತ ಕೇಳ್ದ. ಆಕೆ ಬಲೆ ಬೇಜಾರಾಯ್ತು. ಮೊದಲೇ ಸಲ ಪ್ರಿನ್ಸಿಪಾಲ್ ಬಂದರೆ ಬಾತ್ರೂಮು ಶವರ್ ಅಂತ ಮಾತಾಡ್ತಾರೆ. ನಾ ಇರಲಿ ಬಿಡ್ರಿ, ನಮ್ಮ ಮನೇಲಿ ಇದೆ ಶವರ್ ಇದೆಯಪ್ಪ ಅಂದೆ. ತನ್ನ ತೆಳಗಿನ ತುಟಿ ಮುಂದೆ ಚಾಚಿದ, ನಮ್ಮ ಮನೇಲಿಲ್ಲ ಅಂದ. ಇರಲಿ ಬಿಡೋ, ನೀ ದೊಡ್ಡವನಾದ್ಮೇಲೆ ಹಾಕ್ಸೋಣಂತೆ ಅಂದ. ದೊಡ್ಡವನಾದ್ಮೇಲೆ ಯಾಕೆ, ಹೀಗೆ ಹಾಕಿದ್ದೀನಿ ಅಂದ. ಮತ್ತೆ ಇಲ್ಲ ಅಂದೆಲ್ಲೋ ಅಂದೆ. ಅಪ್ಪ ಹಾಕ್ಸಿಲ್ಲ, ನಾ ಹಾಕಿದ್ದೀನಿ ಅಂದ. ತೋರಿಸ್ತೀನಿ ಬಾ ಅಂದ. ಕೈ ಹಿಡಿದು ಎಳ್ದ. ಪಾಪ ಲೆಕ್ಚರರ್ ಮುಖ ಎಲ್ಲ ಕೆಂಪಾಗ್ಬಿಡ್ತು. ಮೊದಲೇ ಸಲ ಪ್ರಿನ್ಸಿಪಾಲ್ ಬಂದು ಹಿಡ್ಕೊಂಡು ಬಾತ್ರೂಮಿಗೆ ಹೋಗ್ತಾರೆ ಯಾರಾದರೂ. ನಾ ಹೇಳಿದೆ ಚಿಂತೆ ಮಾಡಬೇಡಿ, ನೋಡ್ತೀನಿ ಏನು ಮಾಡ್ತಾನ ಅವನು ಅಂತ. ಹೋಗಿ ನೋಡಿದಾಗ ಅವನು ಹೇಳಿದ ಹಾಗೆ ನಲ್ಲಿ ಇತ್ತು, ಶವರ್ ಇರಲಿಲ್ಲ.
ಅವನು ಪಕ್ಕಾ ಮ್ಯಾಜಿಷಿಯನ್ ಇದ್ದ ಹಾಗೆ. ನೋಡಿ ಅಂದ. ಪ್ಯಾಂಟಿನ ಜೇಬಿಂದ ಒಂದು ಬಲೂನ್ ತೆಗೆದ, ಸಣ್ಣ ಬಲೂನ್, ಉಜ್ಜಿದ, ಉಫ್ ಅಂತ ಊದಿದ, ನಲ್ಲಿಗೆ ಸಿಕ್ಕಿಸ್ದ. ಎಡಗಡೆ ಜೇಬಿಂದ ಒಂದು ದಾರ ತೆಗೆದ, ದಾರ ಕಟ್ಟಿದ ಬಿಗಿಯಾಗಿ. ನೋಡಿ ಈಗ ತಮಾಷೆ ಅಂದ. ನಲ್ಲಿ ತಿರುಗಿಸ್ದ, ನೀರು ಬಂತು, ಇಷ್ಟು ದೊಡ್ಡದಾಯ್ತು ಬಲೂನು. ಇನ್ನೇನು ಒಡೆದು ಹೋಗ್ತದೆ ಅಂತಿದ್ದೆ, ಅವನೇ ನಿಲ್ಲಿಸ್ಬಿಟ್ಟ. ನಿಲ್ಲಿಸ್ಬಿಟ್ಟು ಈಗ ನೋಡಿ ಅಂದ. ಶರ್ಟ್ ಜೇಬಿಂದ ಪಕ್ಕಾ ರಿಹರ್ಸಲ್ ಮಾಡ್ಕೊಂಬಂದಿದ್ದ ಅವನು. ಜೇಬಿಂದ ಒಂದು ಸೂಜಿ ತೆಗೆದ, ತೆಗೆದು ಚಕ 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 ಒಂದು ಹದಿನೈದು ಇಪ್ಪತ್ತು ತೂತು ಹಾಕಿದ ಬಲೂನ್ಗೆ. ಸೊ ಈ ಅಂತ ನೀರು ಆ ತೂತಿನ ಮೂಲಕ ಬರ್ತಾ ಇತ್ತು. ಮತ್ತು ಬಲೂನ್ ಚಪಟೆ ಆಗ್ಬಿಡ್ತು. ಮತ್ತೆ ನಲ್ಲಿ ತಿರುಗಿಸ್ದ, ಈ ಸಲ ಅರ್ಧ ತಿರುಗಿಸಿ ಬಿಟ್ಬಿಟ್ಟ. ಬಲೂನ್ ಇಷ್ಟು ದಪ್ಪಾಗಿತ್ತೋ, ನಲ್ಲಿಯಿಂದ ನೀರು ಬರ್ತಾ ಇದೆ, ಬಲೂನಿಂದ ಹೊರಗೆ ಚಿಮ್ತಾ ಇದೆ. ಆ ತೂತೂತಿಂದ ನೀರು ಶವರ್ ಬಂದಂಗೆ ಬರ್ತಾ ಇತ್ತು. ನೋಡಿ ಬಲೂನ್ ಶವರ್ ಅಂದ, ಬಲೂನ್ ಶವರ್ ಅಂದ. ನಂದು ಭಾಳ ಬುದ್ಧಿವಂತಿದ್ಯಪ್ಪ ನೀನು, ವೆರಿ ಇಂಟೆಲಿಜೆಂಟ್ ಬಾಯ್. ಅವ್ರ ಅಮ್ಮನಿಗೂ ಹೇಳಿದೆ, ಭಾಳ ಬುದ್ಧಿವಂತ ಇದ್ದಾನೆ, ಚೆನ್ನಾಗಿ ಬೆಳೆಸಿ ಅಂತ ಹೇಳಿ ಮನೆಗೆ ಬಂದೆ. ಈ ಘಟನೆ ಆದಮೇಲೆ ಎಂಟು ದಿವಸದ ನಾನು ವಿಚಾರ ಮಾಡ್ತಿರ್ಬೇಕಾದ್ರೆ ಇದೊಂದು ಬಹುದೊಡ್ಡ ಆಧ್ಯಾತ್ಮಿಕ ಅನುಭವ ಅನಿಸ್ಬಿಡ್ತು ನನಗೆ. ಆಧ್ಯಾತ್ಮಿಕ ಅನುಭವ ಅನ್ನಿಸ್ತು. ನಾವೆಲ್ಲರೂ ಹಾಗೆ ಅಲ್ವಾ? ಆ ಬಲೂನ್ ಹಾಗೆ ಅಲ್ವಾ? ನಾವು ಜೇಬಲ್ಲಿತ್ತಲ್ಲ ಬಲೂನು, ತಾನಾಗೇನು ಮಾಡಲ್ಲ ಅದು. ನಾನು ಹುಟ್ಟಿದಾಗ ಅಳೋದು ಬಿಟ್ಟರೆ ಇನ್ನೇನು ಬರಲ್ಲ. ಅಶಕ್ತವಾದಂಥ ಜೀವ, ಪುಟ್ಟ ಮಗು ಹುಟ್ಟಿದಂಥ ಮಗು ಅಳೋದು ಬಿಟ್ಟರೆ ಇನ್ನೇನು ಬರುತ್ತೆ ಅದಕ್ಕೆ? ಆದರೆ ಬೆಳೀತಾ ಬೆಳೀತಾ ಅಮ್ಮನಿಂದ, ಅಪ್ಪನಿಂದ, ಮನೆಯಲ್ಲಿ ಇದ್ದಂಥ ಹಿರಿಯರಿಂದ, ಶಾಲೆ, ಕಾಲೇಜು, ಯೂನಿವರ್ಸಿಟಿ, ಸಮಾಜದಿಂದ ಪಡ್ಕೊಂಡು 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 ಮೂವತ್ತು ವರ್ಷ ಆಗೋ ಹೊತ್ತಿಗೆ ಒಂದು ಸುಸಂಸ್ಕೃತ ವ್ಯಕ್ತಿಯಾಗಿ ನಿಂತ್ಕೊಳ್ಳುತ್ತೆ ಅಲ್ಲ. ಆ ಬಲೂನ್ ಹೇಗೆ ನೀರನ್ನು ಪಡ್ಕೊಂಡು ಪಡ್ಕೊಂಡು ದೊಡ್ಡದಾಯ್ತೋ ಹಾಗೆ ಸಮಾಜದಿಂದ ಪಡ್ಕೊಂಡು ಪಡ್ಕೊಂಡು ನನ್ನ ಜೀವನೂ ದೊಡ್ಡದಾಯ್ತು. ಈ ಕಲ್ಪನೆ ಮಾಡ್ಕೊಳ್ಳಿ ಸ್ನೇಹಿತರೆ, ನಲ್ಲಿ ಹಾಗೆ ತಿರುಗಿಸಿಟ್ಟಿದ್ರೆ ಏನಾಗ್ತಿತ್ತು? ಬಲೂನು ಬಲೂನ್ ಒಡೆದು ಹೋಗ್ತಾ ಇತ್ತು ಪಟ್ ಅಂತ, ನೀರು ಬಂದು ಜಾಸ್ತಿಯಾಗಿ ಒಡೆದು ಹೋಗ್ತಾ ಇತ್ತು. ಇವನು ತೂತು ಮಾಡಿರೋದ್ರಿಂದ ಬಲೂನ್ ಹೊಡಿತಾ ಇಲ್ಲ. ಈಗ ನಲ್ಲಿ ನೀರು ಬಲೂನಲ್ಲಿ ಬರ್ತಾ ಇದೆ, ಬಲೂನ್ ನೀರು ಹೊರಗೆ ಬರ್ತಾ ಇದೆ. ಹೀಗಾಗಿ ಬಲೂನ್ ಉಳಿಕೆ ಕಾರಣ ಆಯ್ತದು. ಅವನು ತೂತು ಮಾಡದೆ ಹೋಗಿದ್ರೆ ಬಲೂನ್ ಒಡೆದು ಹೋಗ್ತಾ ಇತ್ತು. ನಾವು ಹಾಗೆ ಅಲ್ವಾ? ನಮಗೊಂದು ನೂರು ಮುಖ ಇದಾವಲ್ಲ. ಯಾರಿಗೋ ಗಂಡ ಆಗಿದ್ದೀನಿ, ಯಾರಿಗೋ ಸ್ನೇಹಿತ ಆಗಿದ್ದೀನಿ, ಯಾರಿಗೋ ಬಾಸ್ ಆಗಿದ್ದೀನಿ, ಯಾರಿಗೋ ಅಸಿಸ್ಟೆಂಟ್ ಆಗಿದ್ದೀನಿ ಅಲ್ವಾ? ಎಷ್ಟೊಂದು ಮುಖಗಳಿದ್ದಾವೆ ನನಗೆ. ಆ ಮುಖಗಳ ಮೂಲಕ ನಾ ಸಮಾಜಕ್ಕೆ ಏನಾದರೂ ಕೊಡ್ತಾ ಇದ್ರೆ, ಆ ಬಲೂನ್ ತೂತಿಂದ ಹೆಂಗೆ ಕೊಡ್ತದೋ ಹಾಗೆ ಕೊಟ್ಟರೆ ನನ್ನ ಜೀವನ ಭದ್ರ ಆಗತ್ತೆ. ಕೊಡೋದ್ರಿಂದ ನನ್ನ ಜೀವನ ಅಶಕ್ತ ಆಗೋಲ್ಲ, ಕೊಡೋದ್ರಿಂದಾನೇ ಜೀವನ ಭದ್ರ ಆಗೋದು. ದಯವಿಟ್ಟು ಹೇಳಿಕೆ ಸ್ವಾಮಿದ್ರೆ, ಶಬರಿನ ಎದಕ್ಕೆ ನೆನೆಸ್ತೀವಿ ನಾವು ರಾಮಾಯಣದಲ್ಲಿ? ರಾಮನಿಂದ ಏನಾದರೂ ಅಪೇಕ್ಷೆ ಮಾಡಿದ್ಲಾಕೆ? ರಾಮನಿಗೆ ಶಬ್ ಬೋರೆ ಹಣ್ಣು ಕೊಟ್ಟವಳಾಕೆ.
Shabari ರಾಮನಿಗೆ ಕೊಟ್ಟು ದೊಡ್ಡವಳಾದ್ಲು, ಪಡ್ಕೊಂಡು ದೊಡ್ಡವಳಾದವಳಲ್ಲ. ಯಾರ್ಯಾರು ಕೊಟ್ಟರು ಅವ್ರ ಜಗತ್ತಲ್ಲಿ ದೊಡ್ಡವರಾದ್ರು, ಸಣ್ಣವರಾಗ್ಲಿಲ್ಲ. ನನಗನ್ಸಿದ್ದು ಒಂದು ಬಹಳ ಸ್ಪಷ್ಟ ಆದದ್ದು, ಎಲ್ಲಿವರೆಗೂ ನಾನು ಕೊಡೋ ಮನಸ್ಸಿದೆಯೋ ನನ್ನ ಜೀವನ ದೊಡ್ಡದಾಗ್ತದೆ. ಆ ಬಲೂನ್ ಹೇಳ್ದಲ್ಲ, ಬಲೂನ್ ಶವರ್ ಥರ ನಾನು ಬರೀ ಪಡ್ಕೊಳ್ತಾ ಇದ್ದರೆ ನನ್ನ ಜೀವನ ಒಡೆದು ಹೋಗ್ತಾ ಇತ್ತು. ನಾನು ಕೊಡೋದು ಕಲ್ತಿರೋದ್ರಿಂದ ನಮ್ಮ ಜೀವನ ಸಮೃದ್ಧ ಆಗತ್ತೆ, ಚೆನ್ನಾಗಾಗತ್ತೆ ಅಂತ. ಕೊಡೋದಾದ್ರೆ ಏನು ಕೊಡ್ಬೇಕು? ಇನ್ನೊಂದು ಏನು ಕೊಡಬೇಕು? ಸ್ವಲ್ಪ ಸಮಯ ಕೊಡ್ಬೋದಲ್ಲ ಸ್ನೇಹಿತರಿಗೆ, ಒಂದು ಒಳ್ಳೆ ಮಾತು ಹೇಳ್ಬೋದಾ, ಒಂದು ಒಳ್ಳೆ ನಗೆ, ಅಥವಾ ನಿಮ್ಮಲ್ಲಿ ಇರುವಂಥದ್ದು ಕೊಡುವಂಥದ್ದು ಏನಿದೆ? ನಾನು ಹೇಳಿದೆ ಒಂದು ಸಿಂಪಲ್, ಮಕ್ಕಳಿಗೆ ಒಂದು ಎಪ್ರಿಸಿಯೇಷನ್ ಕೊಡೋಕ್ಕಾಗಲ್ವಾ? ದಯವಿಟ್ಟು ಇದು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನನಗೆ ಬಹಳ ಕಾಡಿದಂಥ ಪರಿಸ್ಥಿತಿ ವಿಷಯ ಇದು. ನಾವು ಮಕ್ಕಳಿಗೆ ಏನು ಕೊಡ್ತಿದ್ದೀವಿ ಅಂತ ನನಗಿದು ಬಹಳ ಚಿಂತೆ ಹಚ್ಚಿದಂಥ ವಿಷಯ. ಎರಡು ಮನೆ ಇದ್ದಾವೆ ಪಕ್ಕಪಕ್ಕದಲ್ಲಿ. ಒಂದು ಮನೆಯಲ್ಲಿ ಅಪ್ಪ ಆಫೀಸಿಗೆ ಹೋಗೋ ಅವಸರ ಆಗಿದೆ, ಕೂಗ್ತಾರೆ, ನನ್ನ ಪೆನ್ ಎಲ್ಲಿ ಹೋಯ್ತಪ್ಪ, ನನ್ನ ಕನ್ನಡಕ ಎಲ್ಲಿ, ನನ್ನ ಬ್ಯಾಗ್ ಎಲ್ಲಿದೆ ಅಂತಾರೆ. ಮಗ ಅಥವಾ ಮಗಳು, ಚಿಂತೆ ಮಾಡ್ಬೇಡಪ್ಪ, ನಾನು ತಂದು ಕೊಡ್ತೀನಿ, ಕೂಡ ತಂದು ಕೊಡ್ತೀನಿ ಅಂತ ಎಲ್ಲ ತಂದು ತಂದು ಕೊಟ್ಟು ಅಪ್ಪ ಹೋಗೋ ತನಕ ಕಳಿಸಿ ಹೋಗ್ಬಾಪ್ಪ ಅಂತ ಹೇಳ್ತಾರೆ. ಇದು ಒಂದು ಮನೆ ಕಥೆ. ಪಕ್ಕದಲ್ಲಿ ಇನ್ನೊಂದು ಮನೆ ಇದೆ, ಅಲ್ಲಿಯೂ ಅದೇ ಪರಿಸ್ಥಿತಿ. ಅಪ್ಪ ಆಫೀಸ್ಗೆ ಹೋಗೋ ಅವಸರ ಆಗಿದೆ, ನನ್ನ ಕನ್ನಡಕ ಎಲ್ಲಿ, ನನ್ನ ಪೆನ್ ಎಲ್ಲಿ ಅಂತಾರೆ. ಅಲ್ಲಿ ಕೋಣೆಯಲ್ಲಿ ಕೂತ್ಕೊಂಡೆ ಮಗ ಅಥವಾ ಮಗಳು ಕೂಗ್ತಾರೆ, ನಿನ್ನ ಪೆನ್ ನಮಗೇನು ಗೊತ್ತು, ಕನ್ನಡಕ ನೀನೇ ಹುಡ್ಕೋ, ಇಟ್ಟು ನೀನೇ ತಾನೇ ಹುಡ್ಕೋ ಅಂತಾರೆ. ರಿಲೇಶನ್ಶಿಪ್ ಅದೇ, ಸಂಬಂಧ ಅದೇ ಇದೆ, ತಂದೆ ಮಕ್ಕಳ ಸಂಬಂಧನೇ. ಇಲ್ಲಿ ಪ್ರೀತಿ ಬಂತು, ಇಲ್ಲಿ ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ? ಅದಕ್ಕೆ ನಾನು ಸಾಮಾನ್ಯವಾಗಿ ಹೇಳೋದು, ನೀವು ಬ್ಯಾಂಕಲ್ಲಿ ಹೋದಾಗ ಒಂದು ಅಕೌಂಟ್ ಓಪನ್ ಮಾಡ್ತೀರಿ ಅಲ್ವಾ, ಅದನ್ನು ಬ್ಯಾಂಕ್ ಅಕೌಂಟ್ ಅಂತ ಕರೀತಾರೆ. ನಾನು ಅದನ್ನು ಇಮೋಷನಲ್ ಬ್ಯಾಂಕ್ ಅಕೌಂಟ್ ಅಂತ ಕರಿತೀನಿ. ಇಮೋಷನಲ್, ಭಾವನಾತ್ಮಕವಾದಂಥ ಒಂದು ಅಕೌಂಟು. ನಾನು ಒಂದ್ಸಲ ಯಾರನ್ನಾದ್ರೂ ನೋಡಿಬಿಟ್ರೆ, ಯಾರನ್ನಾದ್ರೂ ಭೇಟಿ ಆದರೆ ಒಂದು ಅಕೌಂಟ್ ಓಪನ್ ಆಗುತ್ತೆ ನಮ್ಮ ನಡುವೆ, ಅಕೌಂಟ್ ಓಪನ್ ಆಗುತ್ತೆ. ಬ್ಯಾಂಕಲ್ಲಿ ಒಂದು ಕಲ್ಪನೆ ಮಾಡ್ಕೊಳ್ಳಿ, ಒಂದು ಸಾವಿರ ರೂಪಾಯಿ ಇಟ್ಟಿದ್ದೀರಿ, ಇನ್ನೂರು ರೂಪಾಯಿ ಚೆಕ್ ಕೊಟ್ಟರೆ ದುಡ್ಡು ಕೊಡ್ತಾರೆ ನಿಮಗೆ, ನಿಮ್ಮ ದುಡ್ಡಿದೆ ಬ್ಯಾಲೆನ್ಸಲ್ಲಿ, ನಿಮ್ಮದೇ ದುಡ್ಡು, ಮಿನಿಮಮ್ ಬ್ಯಾಲೆನ್ಸ್ ಇಲ್ಲದೆ ನಿಮ್ಗೆ ಕೊಡಲ್ಲ ಅವರು. ಸಪೋಸ್ ಹಿಂಗೆ ಐದು ಸಾವಿರ ರೂಪಾಯಿ ಚೆಕ್ ಬರೆದ್ರೆ ನೀವು ಸಾವಿರ ರೂಪಾಯಿ ಇಟ್ಟು ದುಡ್ಡಿಲ್ಲ ತೊಗೊಂಡೋಗಿ ಅಂತಾರೆ, ಚೆಕ್ ಬೌನ್ಸ್ ಆಗತ್ತೆ ನಿಮ್ಮದು ಅಲ್ವಾ? ನಾ ಇಡೋದಕ್ಕಿಂತ ಡಿಪಾಸಿಟ್ಗಿಂತ ವಿಡ್ರಾ ಜಾಸ್ತಿ ಆದರೆ ನಿಮಗೆ ಕೊಡಲ್ಲ ಅವರು. ಅದೇ ರೀತಿ ಸಂಬಂಧಗಳಲ್ಲೂ ಹಾಗೇನೆ. ಒಂದು ಮನೆಯಲ್ಲಿ ಅಪ್ಪನಿಗೆ ಯಾಕಷ್ಟು ಪ್ರೀತಿ ಮಾಡ್ತಿದ್ರು ಅಂದ್ರೆ ಅಪ್ಪ ಡಿಪಾಸಿಟ್ ಮಾಡಿದ್ದಾರೆ, ಇಮೋಷನ್ಸ್ ಡಿಪಾಸಿಟ್ ಮಾಡಿದ್ದಾರೆ. ನನ್ನ ಸಾಮಾನ್ಯ ಎಲ್ಲಿ, ಅದೇ ಎಲ್ಲಿ, ಇದೇ ಎಲ್ಲಿ ಅಂದಾಗ ಅದು ವಿಡ್ರಾವಲ್ಸ್. ಅವು ವಿಡ್ರಾವಲಿಗೆ ಬೆಲೆ ಬರೋದು ಡಿಪಾಸಿಟ್ ಮಾಡಿದಾಗ. ಇನ್ನೊಂದು ಮನೆಯಲ್ಲಿ ಡಿಪಾಸಿಟ್ ಇಲ್ಲ, ಬರೀ ವಿಡ್ರಾವಲ್ ಇದೆ, ಅದು ಚೆಕ್ ಬೌನ್ಸ್ ಆಗುತ್ತೆ, ಹುಡ್ಕೋ ನೀನೇ ಅಂತಾರೆ. ಈಗ ನಾನು ಯಾರಾದರೂ ಒಂದ್ಸಲ ಭೇಟಿ ಆದ ತಕ್ಷಣ ಅವ್ರು ನಮ್ಮಿಬ್ಬರ ನಡುವೆ ಒಂದು ಅಕೌಂಟ್ ಓಪನ್ ಆಗತ್ತೆ. ನಾನು ಪ್ರೀತಿಯಿಂದ ವಿಶ್ವಾಸದಿಂದ ಹಾಕ್ತಾ ಇದ್ರೆ ನಾನು ನಾಳೆ ಏನಾದರೂ ಕೇಳಿದರೆ ಇಲ್ಲ ಅನ್ನಲ್ಲ ಯಾರು, ಯಾಕಂದ್ರೆ ಡಿಪಾಸಿಟ್ ಇದೆಯಲ್ಲ.
ನಾನೀಗ ಸಂಬಂಧಗಳನ್ನು ಬೆಳೆಸಬೇಕಾದದ್ದು ಹಾಗೆ, ಹೆಂಡತಿ ಜೊತೆಗೆ, ಹೆಂಡತಿ ಗಂಡನ ಜೊತೆಗೆ, ಮಕ್ಕಳ ಜೊತೆಗೆ, ಮನೆಯಲ್ಲಿ ತಂದೆ ತಾಯಿ ಇದ್ದಾರೆ ಅವರಿಗೆ ನಾನು ಇಮೋಷನಲ್ ಡಿಪಾಸಿಟ್ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ಎಲ್ಲಿವರೆಗೂ ನಾನು ಪ್ರೀತಿಯ ಇಮೋಷನ್ ಡಿಪಾಸಿಟ್ ಮಾಡ್ತೇನೋ ಅಲ್ಲಿವರೆಗೂ ವಿಡ್ರಾವಲ್ ಏನು ತೊಂದರೆ ಇಲ್ಲ. ಇಲ್ಲದೆ ಹೋದರೆ ಎಷ್ಟೋ ಕಡೆ ಹೇಳ್ತೀವಲ್ಲ, ಅಪ್ಪ ಅಮ್ಮನ್ನ ಓಲ್ಡ್ ಏಜ್ ಹೋಮಿಗೆ ಹಾಕ್ಬಿಡ್ತಾರೆ. ಯಾಕೆ ಬಂತು? ಡಿಪಾಸಿಟ್ ಇದ್ರೆ ಆಗ್ತಿರ್ಲಿಲ್ಲ, ಡಿಪಾಸಿಟ್ ಇಲ್ಲದೆ ಹೋದಾಗ ಆಗತ್ತೆ. ಅದರಿಂದ ನಾನು ನಿಮ್ಮಲ್ಲಿ ಬೇಡ್ಕೊಳ್ಳೋದು ಇಷ್ಟೇನೆ, ಮಕ್ಕಳಿಗೆ ದಯವಿಟ್ಟು ಆ ಇಮೋಷನಲ್ ಡಿಪಾಸಿಟ್ ಮಾಡಿ, ಮೌಲ್ಯಗಳನ್ನು ಕಲಿಸ್ಕೊಡಿ ಮಕ್ಕಳಿಗೆ. ನಾನು ಮೌಲ್ಯಗಳನ್ನು ಕಲಿಸುವಾಗ ಹ್ಯಾಕೆ ಕಲಿಸ್ತೀನಿ? ಅಪ್ಪ ಮನೆಗೆ ಬರ್ತಾರೆ, ಮಗನಿಗೆ ಹೇಳ್ತಾರೆ, ಏ ಮಗನೇ ಸುಳ್ಳು ಹೇಳಬಾರ್ದು. ಹ್ಞೂ ಅಪ್ಪ ಅಂತಾನವನು. ಅಪ್ಪ ಟಿ ವಿ ನೋಡ್ತಾ ಇದ್ದಾರೆ, ಮೊಬೈಲ್ ಫೋನ್ ಸಪ್ಪಳಾಗತ್ತೆ, ಅವ್ರು ತಗೊಳ್ಳೋ ಮನಸ್ಸಿಲ್ಲ. ಹೆಂಡತಿ ಹೇಳ್ತಾರೆ, ಇಲ್ಲ ಅಂತ ಹೇಳ್ಬಿಡು, ಮಲ್ಕೊಂಡಿದ್ದಾರೆ ಅಂತ ಹೇಳ್ಬಿಡು. ಆ ಹುಡುಗ ನೋಡ್ದ, ಈಗ ತಾನೇ ಅಪ್ಪ ಏನು ಹೇಳಿದ್ರು, ಸುಳ್ಳು ಹೇಳಬಾರ್ದು ಅಂದ್ರು. ಈಗ ತಾನಷ್ಟೇ ಸುಳ್ಳು ಹೇಳೋದಲ್ಲ, ಅಮ್ಮನ ಕಡೆಯಿಂದ ಸುಳ್ಳು ಹೇಳಿಸ್ತಾರೆ. ಇದೇ ಥರ ಒಂದು ಐದಾರು ಸಲ ಆದರೆ ಹುಡುಗನ ಖಾತ್ರಿ ಆಗತ್ತೆ, ಫೋನಲ್ಲಿ ಸುಳ್ಳು ಹೇಳಿದ್ರೆ ಏನು ತಪ್ಪಲ್ಲ. ಅವನು ಎಸ್ ಎಸ್ ಎಲ್ ಸಿ ಮುಗಿಸಿ ಕಾಲೇಜಿಗೆ ಬರ್ತಾನೆ, ಅವಾಗೊಂದು ಮೊಬೈಲ್ ಕೊಡಿಸ್ತೀರಿ ನೀವು. ಅವನು ಕ್ಲಾಸ್ ತಪ್ಪಿಸಿ ಹೊರಗೆಲ್ಲೋ ತಿರುಗಾಡ್ತಾ ಇರ್ತಾನೆ. ಅಪ್ಪ ಫೋನ್ ಮಾಡ್ತಾರೆ, ಎಲ್ಲಿದ್ದೀಯೋ ಮಗನೇ ಅಂತ ಕೇಳ್ತಾರೆ. ಆ ಹುಡುಗ ಹೇಳ್ತಾನೆ, ಅಪ್ಪ ಸ್ಪೆಷಲ್ ಕ್ಲಾಸ್ ನಡೀತಾ ಇದೆ, ಆಮೇಲೆ ಫೋನ್ ಮಾಡ್ತೀನಿ ನಿನಗೆ ಅಂತಾನೆ. ಅವನು ಸುಳ್ಳು ಹೇಳೋದು ಕಲಿಸಿದವ್ರು ಯಾರು? ನಾವೇ ತಾನೇ. ಮಕ್ಕಳು ನೀವು ಹೇಳಿದ್ದನ್ನು ಖಂಡಿತ ನಂಬಲ್ಲ, ಆದ್ರೆ ಮಾಡಿದ್ದನ್ನು ನಂಬ್ತಾರೆ. ನಾನು ಹೇಗಿರ್ತೀನೋ ಹಾಗಿರ್ತಾರೆ. ನೀವು ಮನೆಯಲ್ಲಿ ವಾತಾವರಣ ಹೇಗೆ ಸೃಷ್ಟಿ ಮಾಡ್ತೀರಿ ಅನ್ನೋದ್ರ ಮೇಲೆ ಮಕ್ಕಳು ಬೆಳೀತಾರೆ. ಅದು ಕೊಡೋದು ಬಹುದೊಡ್ಡ ಕಾಣಿಕೆ ಅದು.